ಕೃಷಿ ವಿಜ್ಞಾನ ಕೇಂದ್ರ, ಬೆಂಗಳೂರು ಗ್ರಾಮಾಂತರ, ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ.
ನಮಸ್ಕಾರ ವೀಕ್ಷಕರೇ, ನಾವು ಕೃಷಿ ವಿಜ್ಞಾನ ಕೇಂದ್ರ ಹಾಡೋನಹಳ್ಳಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಅಲ್ಲಿಂದ ಬಂದಿದ್ದೀವಿ. ವಿಶೇಷವಾಗಿ ನಾವು ವಿಕಸಿತ ಕೃಷಿ ಅಭಿಯಾನ ಒಂದು ಅಂಗವಾಗಿ ನಮಗೆ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಹಾಗೂ ಇತರೆ ಕೇಂದ್ರೀಯ ಸಂಸ್ಥೆಗಳೆಲ್ಲರೂ ಒಗ್ಗೂಡಿ ನಾವು ಈ ಒಂದು ಅಭಿಯಾನ ಮಾಡ್ತಾ ಇದ್ವಿ. ಸೊ ಅದರಂತೆ ನಾವು ಇವತ್ತು ಒಬ್ಬ ವಿಶೇಷ ವ್ಯಕ್ತಿ ಅವರ ವಿಶೇಷವಾಗಿರ್ತಕ್ಕಂಥ ತೋಟಕ್ಕೆ ಬಂದಿದ್ವಿ. ತಾವಿಲ್ಲಿ ಗಮನಿಸ್ಬೋದು, ಇಲ್ಲಿ ತನಕ ಇವ್ರ ತೋಟದಲ್ಲಿ ವಿಶೇಷವಾಗಿರ್ತಕ್ಕಂಥ ಪಪ್ಪಾಯ ತಳಿನ ಬೆಳೆದಿದ್ದಾರೆ. ಸೊ ನಾವು ಗ್ರಾಮಾಂತರ ಜಿಲ್ಲೆಯವರು ಇತರೆ ರಾಜ್ಯಗಳಿಗೆ ಅದು ಇತರೆ ಜಿಲ್ಲೆಗೆ ಕಮ್ಮಿ ಏನಲ್ಲ ಅಂತ ಹೇಳ್ಬಿಟ್ಟು ಇವರು ತಾವಿಲ್ಲಿ ಗಮನಿಸ್ಬೋದು, ಸೇಬನ್ನು ಕೂಡ ಬೆಳೆದಿದ್ದಾರೆ. ನಾಗೇಶ್ ಅವರು ಇದನ್ನು ಬೆಳೆದಿದ್ದಾರೆ. ನಾಗೇಶ್ ಅವರು, ಸರ್ ನೀವೇ ಇದರ ಬಗ್ಗೆ ಹೇಳಿ, ಏನೆಲ್ಲ ಮಾಡಿದ್ದೀರಾ ನೀವು? ಜೈವಿಕ ಕೃಷಿನ ಅನುಸರಣೆ ಮಾಡ್ತಿದ್ದೀರಿ ಅಂತ ಹೇಳಿದ್ರಿ. ನೀವಾಗಿ ಹೇಳಿ ಸರ್, ನಿಮ್ಮ ಒಂದು ಅನುಭವದಲ್ಲಿ ಏನೆಲ್ಲ ಬೆಳೆ ಬೆಳೆದಿದ್ದೀರಾ, ವಿಶೇಷವಾದಂತಹ ಯಾವ ಒಂದು ಬೆಳೆಗೆ ಈ ಸೇಬು ಬೆಳೆದಿದ್ದೀರಲ್ಲ, ಇದು ನಿಮ್ಮ ಅನುಭವ ಹೇಗಿದೆ ಅಂತ?
ಅನುಭವ ಅಂದರೆ ನಾವು ಇದು ಹಾಕಿ 9 ತಿಂಗಳಾಗಿದೆ. ಅದಕ್ಕೆ ನಾವೇನು ರಾಸಾಯನಿಕ ಆಗಲಿ, ಆಮೇಲೆ ಇದು ಏನು ಕೀಟನಾಶಕ ಈ ಏನು ಹೊಡೆದಿಲ್ಲ. ರಾಸಾಯನಿಕ ಮುಕ್ತ ತೋಟ ಇದು. ಜೈವಿಕ ಕೃಷಿ ಮತ್ತು ಸಾವಯವ ಕೃಷಿ ಮಾಡಬೇಕು ಅಂತ ನಾವು ಇದು ಮಾಡಿ ಮನಗಂಡು ಈ ರೈತ ಇದು ಜನಗಳಿಗೆ ವಿಷ ಹಾಕಬಾರ್ದು ಅನ್ನೋ ಒಂದು ಉದ್ದೇಶ. ಅದರಿಂದ ನಾವು ಯಾವುದೇ ರಾಸಾಯನಿಕ ಬಳಸಿಲ್ಲ. 100ಕ್ಕೆ 100% ಇದು ಏನು ಸಾವಯವ ಕೃಷಿ.
ಅದು ಎಷ್ಟು ವರ್ಷದಿಂದ ನಿಮ್ಮದು ಸಾವಯವ ಅಥವಾ ಜೈವಿಕ ಕೃಷಿ?
ನಾನು 9 ತಿಂಗಳಿಂದ ಈಚೆಗೆ.
ಈ ಕಡೆ ಅಂದ್ರೆ ಒಂದು ವರ್ಷದಿಂದ ಈ ಕಡೆ ಅಂತ ಹೇಳ್ಬೋದು. ಸೊ ಇದಕ್ಕೆ ಪೂರಕವಾಗಿ ನೀವು ಇದನ್ನ ಇಲ್ಲಿಗೆ ಆಹಾರ ಹಾಕ್ಬೇಕಲ್ವಾ, ಗೊಬ್ಬರ ಇದೆಲ್ಲ ಕೊಡಬೇಕು ಅಂದ್ರೆ ಅದು ಇಲ್ಲಿಗೆ ಬೇಕಾಗ್ತಕ್ಕಂಥ ಗೊಬ್ಬರ ಎಲ್ಲಿಂದ ತರ್ತೀರಾ ನೀವು?
ನಾವು ಅದೇ ಕುರಿ ಗೊಬ್ಬರ ಹೊಡಿಸಿದ್ದು. ಕುರಿ ಗೊಬ್ಬರ ಇನ್ನೇನು ಹಾಕಿಲ್ಲ. ನಾಟಿ ಹಸುಗಳಿಂದ ನಾವು ಜೀವಾಮೃತ ಮಾಡ್ತೀವಿ, ಗೋತುಪ್ಪಾಮೃತ ಮಾಡ್ತೀವಿ, ಆಮೇಲೆ ಬೀಜಾಮೃತ ಮಾಡ್ತೀವಿ. <clears throat> ಅದು ಮಾತ್ರ ಹಾಕ್ತಾ ಇದೀವಿ.
ಸೊ ಇಲ್ಲಿ ನೋಡಿ, ಬರೀ ನಿಮ್ಮಲ್ಲಿ ನಾವು ಬೇರೆ ಸೇಬು ಅಲ್ಲ, ಅಲ್ಲಿ ಅಡಿಕೆ ಹಾಕಿದ್ದೀರಾ, ಅದ್ರ ಜೊತೆಗೆ ಪಪ್ಪಾಯ ಹಾಕಿದ್ದೀರಾ, ಈ ತರ ತಳಿಗಳನ್ನು ಕೂಡ ನೋಡ್ತಾ ಇದ್ದೀನಿ. ನುಗ್ಗೆ ಸೊಪ್ಪಿದೆ, ತೇಗದ ಇದೆ.
ಸೊ ಎಲ್ಲ ನೀವು ಒಟ್ಟಾರೆ ಮಿಶ್ರ ಕೃಷಿ ಸಮಗ್ರ ಕೃಷಿ.
ಸಮಗ್ರ ಕೃಷಿ, ಸಮಗ್ರ ಕೃಷಿ ಮಾಡಬೇಕು ಅಂತ. ಒಂದಿಲ್ದಿದ್ರು ಇನ್ನೊಂದ್ರಾಗಾದ್ರೂ ಲಾಭ ಆಗಬೇಕು, ರೈತರಿಗೆ ಲಾಭ ಆಗಬೇಕು.
ಲಾಭ. ಗೆಣಸು ಕೂಡ ಹಾಕಿದ್ದೀರಾ ಅಂತೇಳಿ.
ಗೆಣಸು ಇದೆ. ಹೌದು, ನಾವು ಕ್ಲೀನಾಗಿ ಮಾಡಬೇಕು. ದೇಶಕ್ಕೆ ಯುವ ರೈತರು, ಯುವ ಜನಕ್ಕೆ ನಾವು ವಿಷ ಹಾಕ್ಬಾರ್ದು, ಆರೋಗ್ಯವಾಗಿರ್ಬೇಕು ಜನ. ಈಗ ರಾಸಾಯನಿಕ ಕ್ರಿಮಿನಾಶಕ ಎಲ್ಲ ತಿಂದು ಇದು ಜನಗಳೆಲ್ಲ ಏನೋ BP ಶುಗರಿಂದ ನರಳ್ತಾವ್ರೆ.
ಹಾಂ ಹಾಂ
ಆ ಥರ ಆಗಬಾರ್ದು ಅನ್ನೋ ಒಂದು ಉದ್ದೇಶ ಅಷ್ಟೆ.
ಓಕೆ. ತಾವು ಹೇಳ್ತಾ ಇದ್ರಿ ಪಪಾಯ ಸರ್, ಯಾವ್ದೋ ತಳಿ ಹೇಳಿದ್ರಲ್ಲ ಪಪಾಯದು?
ಪಪ್ಪಾಯ ಪಂದ್ರ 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 ತಳಿ ತುಂಬ ಚೆನ್ನಾಗಿದೆ.
ಪಂದ್ರ ಅಂತ, ತುಂಬಾ ಚೆನ್ನಾಗಿದೆ.
ಅದು ಈ ಕಟ್ ಮಾಡಿದ್ರೆ ಫುಲ್ಲು ಬ್ಲಡ್ಗಿಂತ ಇನ್ನೂ ರೆಡ್ ಐತೆ, ಕೆಂಪೈತೆ, ಟೇಸ್ಟು ಅಷ್ಟು ಚೆನ್ನಾಗಿದೆ.
ಓ, ಕೆಂಪು ಇದಾಗಿ. ಆಮೇಲೆ ಈ ದೇಸಿ ಹಸುಗಳ ಬಗ್ಗೆ ಹೇಳ್ತಾ ಇದ್ರಿ ನೀವು.
ಹಾಂ,
ದೇಸಿ ಹಸುಗಳನ್ನ ಸಂರಕ್ಷಣೆ ಮಾಡ್ಬೇಕಂತ ಇದ್ದೀರಾ ಅಥವಾ ನಿಮ್ಮ ಒಂದು ಸಾವಯವ ಕೃಷಿಗೆ ನಿಮಗೆ ಬೇಕಾದಷ್ಟಕ್ಕೆ ಇತರೆ
ಇಲ್ಲ ಸರ್, ನಮ್ಮ ಅಷ್ಟೇ ಅಷ್ಟೇ. ಸಾವಯವ ಕೃಷಿಗೆ ಬೇಕಾದಷ್ಟು ನಾವು ಸಾಕಾಣಿಕೆ ಮಾಡ್ತೀವಿ.
ಹಾಂ ಹಾಂ ಅಂದರೆ ಬೀಜಾಮೃತ, ಜೀವಾಮೃತ, ಗೋಕೃಪಾಮೃತ ಇದನ್ನೆಲ್ಲನೂ ಕೂಡ ಮಾಡಿಕೊಂಡು ಅದನ್ನ ನಿಮ್ಮ ಜಮೀನಿಗೆ ಹಾಕೊಂಡಿದ್ದೀರಾ.
ಹಾಂ, ಗೋಕೃಪಾಮೃತ ಹಾಂ,
ಒಟ್ಟಾರೆ ಎಷ್ಟು ಭೂ ಪ್ರದೇಶ ಇದೆ ಸರ್ ನಿಮಗೆ?
ಅದು ಇಲ್ಲಿ 3 ಎಕರೆ ಇದೆ ಸರ್.
3 ಎಕರೆ. 3 ಎಕರೆನೂ ಕೂಡ ನೀವು ಜೈವಿಕ ಅಥವಾ ಸಾವಯವ ಕೃಷಿನಲ್ಲಿ ಅವಲಂಬನೆ ಮಾಡಿಕೊಂಡು ಅದನ್ನೇ ನೀವು ಅನುಸರಿಸ್ತಾ ಇದ್ದೀರಾ.
ಹಾಂ, ಹೌದು. ಈಗ ನಾವು ಕೀಟನಾಶಕ ಹೊಡಿತಾ ಇಲ್ವಲ್ಲ, ಇರುವೆ ಗೊದ್ದಗಳೆಲ್ಲ ಇದೆ ಬೇಜಾನು ಈ ಭೂಮಿನಲ್ಲಿ.
ಓಕೆ. ಹಾಂ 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 ಹ್ಞೂ
ಇದೇನಾದ್ರೂ ನುಸಿ ಗಿಸಿ ಬಂದರೆ ಇದು ಏನ್ಗಳು ಬರ್ತವೆ, ಆ ಏನ್ಗಳನ್ನೆಲ್ಲ ಅವು ತಿಂತವೆ.
ಹಾಂ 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 ಓಕೆ.
ಅದೊಂದು ನಮಗೆ ಪ್ಲಸ್ ಪಾಯಿಂಟ್. ನಾವು ರಾಸಾಯನಿಕ
ಈ ನೀರು ನೀವು ಮಣ್ಣು ಮತ್ತು ನೀರನ್ನ ಹೇಗೆ ಸಂರಕ್ಷಣೆ ಮಾಡ್ತೀರಾ? ನಿಮ್ಮ ಫಲವತ್ತಾಗಿರ್ತಕ್ಕಂಥ ಮಣ್ಣು ಆಚೆ ಹೋಗ್ಬಾರ್ದು, ಬದು ಹಾಕೊಂಡಿದ್ದೀರಾ?
ಹಬ್ಬದು ಹಾಕಿ ನೋಡಿ ಸರ್, ನಮ್ಮ ಭೂಮಿನೊಳಗೆ ಎಷ್ಟೇ ಮಳೆ ಹುಯ್ದ್ರು ನೀರು ಆಚೆಗೆ ಹೋಗೋದು.
ಬದು. ಆಮೇಲೆ ಈಗ ಬೋರ್ವೆಲ್ ಏನಾದ್ರು ಇದೆಯಾ? ಹಾಂ, ಹೆಚ್ಚಿಗೆ ಉಳುಮೆನ ಜಾಸ್ತಿ ಮಾಡ್ತೀರಾ, ಕಡಿಮೆ ಮಾಡ್ತೀರಾ?
ಉಳುಮೆ ಅಂದರೆ ನಾವು ಟ್ಯಾಕ್ಟ್ರ್ ಒಳಗಡೆಗೆ ಬಿಡಲ್ಲ. ನಾವೆಲ್ಲ ಅದೇ ಪವರ್ ವೀಡರ್ ಐತಲ್ಲ,
ಹಾಂ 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 ಸೊ ಒಟ್ಟಾರೆ ಸಾವಯವ ಹಾಗೂ ಜೈವಿಕ ಕೃಷಿ ಪದ್ಧತಿನ ಅನುಸರಿಸ್ತಾ ಇದ್ದೀರಾ ಕಳೆದ ಒಂದು ವರ್ಷದಿಂದ, ಮುಂದೆ ಅದರಲ್ಲೂ ಕೂಡ ಮುಂದುವರಿಲಿದ್ದೀರಾ.
ಪವರ್ ವೀಡರು ಅದರೊಳಗೆ ಮಾತ್ರ ಹೊಡೆಯೋದು. ಹಾಂ, ಅನುಸರಿಸ್ತಾರೆ ಅನುಸರಿಸ್ತಾರೆ. ಹೌದು.
ಒಳ್ಳೇದಾಗಲಿ ಸರ್ ತಮಗೆ.
ಆಮೇಲೆ ಹಿಂದೆ ನಾನು ಬರೀ ಇದಾಕಿದ್ದೆ, ಏನೋ ಕುಂಬಳಕಾಯಿ ಹಾಕಿದ್ದೆ.
ಹಾಂ ಹಾಂ ಹಾಂ
ಆ ಕುಂಬಳಕಾಯಿಗೆ ಬರೀ 900 ರೂಪಾಯಿ ಖರ್ಚು ಮಾಡಿದ್ದೆ, 50,000 ರೂಪಾಯಿ ಆಯ್ತು.
ಹಾಂ
ಅಲ್ಲಿ ಮಂಡಿಗೆ ತಗೊಂಡೋದ್ರೆ ನಮ್ಮ ಮಾಲ್ಗೆ ಕಿತ್ಲಾಡೋರು.
ಹಾಂ
ಆಂಧ್ರದಿಂದ ಒಂದು ಲೋಡು ಕುಂಬಳಕಾಯಿ ಬಂದಿತ್ತು, ಅದು ಯಾರೂ ತಗೊಂಡಿಲ್ಲ. ನಮ್ದು 23 ರೂಪಾಯಿ, ಅವ್ರದ್ದೆಲ್ಲ ಬರೀ 5 ರೂಪಾಯಿ.
ನೋಡಿ ಹಾಂ ಹಾಂ ದಯವಿಟ್ಟು ನೋಡಿ, ನೀವು ಖಂಡಿತವಾಗ್ಲೂ ಸಾವಯವ ಪದ್ಧತಿನಲ್ಲಿ ಬೆಳೆದಿರೋದು ಒಳ್ಳೆಗೆ ಹೆಚ್ಚಿಗೆ ರೇಟಿಗೆ ಹೋಗುತ್ತೆ, ಅದರಲ್ಲಿ ಎರಡು ಮಾತಿಲ್ಲ.
ಅಷ್ಟು ಟೇಸ್ಟ್ ಇತ್ತು ಅದು. ಹಾಂ, ಹೋಗುತ್ತೆ. ಹೌದು.
ನೀವು ಸಾವಯವ ಪದ್ಧತಿನ ಅನುಸರಿಸಿ ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿ GKVKನಲ್ಲಿ ಸಾವಯವ ಸಂಶೋಧನಾ ಸಂಸ್ಥೆ ಅಂತ ಇದೆ. ಅದು ನಾನು ನೀವು ಸರ್ಟಿಫಿಕೇಶನ್ ಮಾಡಿಸಿ, ಮಣ್ಣು ಪರೀಕ್ಷೆ ಮಾಡಿ ಅದನ್ನು ನಾವು ಸಾವಯವ ಕೃಷಿಕರು ಅಂತ ಏನಾದ್ರು ನೀವು ಅದನ್ನು ಸಾವಯವ ಪದ್ಧತಿನ ಅನುಸರಣೆ ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ಹೆಚ್ಚಿನ ಲಾಭ ಗಳಿಸ್ಬೋದು. ಒಳ್ಳೇದಾಗಲಿ ಸರ್ ತಮಗೆ.